ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಎಡಬದಿಯನ್ನು ತೆಗೆದುಕೊಳ್ಳೋಣ. ಏನಿದೆ? Cosec square theta divided by cosec theta minus one minus cosec square theta divided by cosec theta plus one ಅದ. ಎರಡು ವಿಭಿನ್ನದ ಛೇದದೊಳಗೆ ಗುಣಾಕಾರ ಮಾಡ್ಕೊಂಡ್ಬಿಟ್ರೆ ಲಸ ಸಿಗ್ತದೆ. Cosec theta minus one into cosec theta plus one. ಇದು ಈ ಕಡೆ ಗುಣಾಕಾರ ಆಗ್ಬೇಕು, ಇದು ಈ ಕಡೆ ಗುಣಾಕಾರ ಆಗ್ಬೇಕು. Cosec square theta into bracket cosec theta plus one minus cosec square theta into bracket cosec theta minus one. Cosec theta minus one ಈ ಕಡೆ ಗುಣಾಕಾರ ಆಯ್ತು. Equal to cosec square theta into cosec theta, cosec cube theta plus cosec square theta plus cosec square theta minus cosec cube theta minus into minus plus cosec square theta whole divided by cosec square theta minus one. ಇದು cosec square theta minus one ಆಯ್ತು. A minus B into A plus B, A square minus B square. ಈಗ ಇವೆರಡು ಕ್ಯಾನ್ಸಲ್ ಆದವು. Two into cosec square theta ಅಂಶದಾಗ ಉಳಿತು. ಗಮನಿಸ್ತಾ ಇದ್ರಿ, ಗೊತ್ತಾಗೈತಿ ಅಂತ ಬರೆದ್ರಿ ಎಲ್ಲರೂ? ಬರ್ದಿದ್ದೀರಿ? Two times cosec square theta ಉಳಿತು. Two times cosec square theta ಅಂಶದಾಗ ಎರಡು cosec square theta divided by cosec square theta minus one ಅಂದ್ರೆ ಕಾಟ್ ಸ್ಕ್ವೇರ್ ಥೀಟಾ. ತಪ್ಪನ? Correct. One plus cot square theta is equal to cosec square theta ಅಂದ್ರೆ cosec square theta minus one is equal to cot square theta ಹಾಕೋಬೋದಲ್ಲ. ಇನ್ನ ಟೂ ಟೈಮ್ಸ್ ಇದು one upon sine square theta ಬರೀರಿ. ಕಾಟ್ ಸ್ಕ್ವೇರ್ ಥೀಟಾ ಮ್ಯಾಲ್ ಬಂದ್ರೆ ಟ್ಯಾನ್ ಸ್ಕ್ವೇರ್. ಅದು ಟ್ಯಾನ್ ಸ್ಕ್ವೇರ್ ಅಂದ್ರೆ ಹೆಂಗ್ ಬರೀತೀರಿ? Sine square theta by cos square theta ಬರೀತೀರಿ. Cot square ಮ್ಯಾಲ್ ಬಂದ್ರೆ sine square by tan square ಆಕತಿ. ಟ್ಯಾನ್ ಸ್ಕ್ವೇರ್ ಅಂದ್ರೆ ಅದನ್ನ sine square by cos square ಬರಿತೀವಿ. ಈ ಕೊಸೆಕ್ ಸ್ಕ್ವೇರ್ ಅನ್ನ ಒನ್ ಅಪಾನ್ ಸೈನ್ ಸ್ಕ್ವೇರ್ ಬರ್ತೇನೆ. ಇವೆರಡು ಓದು. ಈಗ ಕಾಟ್ ಸ್ಕ್ವೇರ್ ಥೀಟಾ ಮತ್ತೆ ಮ್ಯಾಲ್ ತಗೋರಿ, ಸೆಕ್ ಸ್ಕ್ವೇರ್ ಥೀಟಾ ಬರ್ತೈತಿ ನೋಡ್ರಿ. ಇಷ್ಟ ಬೇಕಾಗೈತಿ ನಮ್ಗೆ. Equal to R H S.
ಅಲ್ಲೇ ಸುತ್ತಾಡಿಸ್ಕೋತ ಹೋಗ್ಬೇಕು, ಅದು ಮತ್ತೇನಿಲ್ಲ. ಸಂಬಂಧಗಳನ್ನು ಬಳಸೋದು, ಮುಂದುವರ್ಸೋದು, ಅಲ್ಲೇ ಸುತ್ತ ಸುಲಭೀಕರಣ ಮಾಡ್ತಾ ಸಾಗ್ಬೇಕು. ಮುಂದಿನ ಪ್ರಶ್ನೆ ಎಡಬದಿ ಬರ್ಕೊಡ್ರಿ. ಒನ್ ಪ್ಲಸ್ ಸೈನ್ ಎ ಆಗ್ಬೇಕಿದು, ತೀಟಾ ಆಗೈತೆ, ಇದನ್ನ ಎ ಮಾಡ್ಕೊರಿ. ಒಂದು ಎ ಒನ್ ತೀಟಾ ಇರಂಗಿಲ್ಲ. One plus sine A divided by cosec A minus cot A minus one minus sine A divided by cosec A plus cot A, cosec A plus cot A. ಇದಿಷ್ಟು ಎಡಬದಿ equal to two into bracket one plus cot A ಅಂತ ತರಬೇಕಾಗಿದೆ. Two into bracket one plus cot A. Sir ಏನಿಲ್ಲ, ನೀವೇನು ಮಾಡ್ರಿ, ಎಲ್ ಸಿ ಎಂ ತೊಗೊಂಬ್ರಿ. Cosec A minus cot A, ಇನ್ನೊಂದು ಬ್ರಕೆಟ್ನಾಗ cosec A plus cot A ಅಂತ ಬರೀರಿ. ಇದು ಈ ಕಡೆ ಗುಣಾಕಾರ ಆಗ್ಬೇಕು, ಇದು ಈ ಕಡೆ ಗುಣಾಕಾರ ಆಗ್ಬೇಕು. One plus sine A into bracket cosec A plus cot A minus one minus sine A into bracket into bracket cosec A minus cot A. ಇಲ್ಲಿ ಗುಣಾಕಾರ cosec A minus cot A, cosec A minus cot A. ನೋಡಿ ಸ್ಟೆಪ್ ಅರ್ಥ ಆತಿಲ್ಲ. ಇವೆರಡು ಗುಣಿಸಿದ್ದೀನಿ, ವಿರುದ್ಧ ಡಿಫ್ರೆಂಟ್ ಅದಾವ, ಎರಡು ವಿಭಿನ್ನ ಅದಾವ, ಗುಣಾಕಾರ ಮಾಡಬೇಕು. ಇದು ಈ ಕಡೆ ಗುಣಾಕಾರ ಆತ, ಇಲ್ಲಿ ಬಂದತ. ಇದು ಆ ಕಡೆ ಗುಣಾಕಾರ ಆಗಬೇಕು, ನಡುವು ಮೈನಸ್ ಐತಿ, ಮೈನಸ್ ಇಟ್ಟಿದ್ದೀನಿ. ಇದು ಛೇದದಲ್ಲಿ ಏನಾಕೈತಿ ನೋಡಿ, cosec square A minus cot square A, A plus B into A minus B, A square minus B square. ಇವೆರಡು ಮ್ಯಾನ್ಯುವಲಿ ಗುಣಾಕಾರ ಮಾಡ್ರಿ. One into cosec A plus cot A ಒಂದರಲ್ಲೇ ಗುಣಿಸಿದ್ರೆ, ಇನ್ನು ಸೈನ್ ಎಲೆ ಗುಣಿಸಿದ್ರೆ plus sine A into cosec A, sine A into cosec A plus into plus plus sine A into cot A.
ಈಗ ನಾನು ಈ ಎರಡು ದ್ವಿಪದೋಕ್ತಿಗಳನ್ನು ಗುಣಿಸಿದೆ. ಹಂಗ ಮುಂದಿನ ಗುಣಿಸ್ಬೇಕು. ಇಲ್ಲಿ ಹೊರಗೆ ಮೈನಸ್ ಐತಿ, ಬ್ರಾಕೆಟ್ ಹಾಕ್ರಿ. ಒನ್ಲೆ ಗುಣಾಕಾರ ಮಾಡೋಣ. ಕೊಸೆಕ್ ಎ ಮೈನಸ್ ಕಾಟ್ ಎ ಇದೆ. ಒಂದ್ಲೆ ಗುಣಿಸಿದ್ರ ಕೊಸೆಕ್ ಎ ಮೈನಸ್ ಕಾಟ್ ಎ ಆಯ್ತು. ಮೈನಸ್ ಸೈನ್ ಎಲೆ ಗುಣಿಸಿದ್ರ ಮೈನಸ್ ಸೈನ್ಲೆ ಗುಣಿಸಿದ್ರ minus sine A into cosec A, minus sine A into cosec A. Lakh ಕೊಡಬೇಕು. Minus into minus plus sine A into cot A, plus sine A into cot A, bracket complete. ಛೇದದಾಗಿಂದ ಏನಾಕತಿ ಹೇಳ್ರಿ ನಂಗೆ. ಬರ್ದ್ರಿ ಅದನ್ನೆಲ್ಲ, ಅದೆಲ್ಲ ಬರ್ದ್ರಿ ದಂಡಿತನ. ಛೇದದಾಗಿಂದ cosec square A minus cot square ಅಂದ್ರೆ ಏನಾಕತಿ? Cosec square A minus cot square ಅಂದ್ರೆ ಏನು? ಒನ್. ಛೇದದ ಬೆಲೆ ಎಷ್ಟಾಯ್ತು? ಒನ್ ಆಯ್ತು. ಮುಂದ cosec A plus cot A, ಅದ್ ಹಂಗ ಬರೀರಿ, ಏನು ಬದಲಾಯಿಸ್ಬೇಡ್ರಿ ಸದ್ಯಕ್ಕೆ. Cosec A plus cot A, ಆಮೇಲೆ sine A into cosec A plus sine A into cosec A, sine A into cosec A, cosec A plus cot A, sine A into cosec A plus sine A cot A plus sine A cot A. ಹಾ, ಇನ್ನು ಮುಂದೆ ಎಚ್ಚರಿಕೆಯಿಂದ ಬರಿಬೇಕು. ಮೈನಸ್ ಹೊರಗಡೆ ಐತಲ್ಲ, ಈ ಚಿಹ್ನೆ ಅಪ್ಲೈ ಮಾಡಿ ಅಂದ್ರೆ ಬ್ರಾಕೆಟ್ ತೆಗೆದು ಬರ್ಕೋತ ಹೋಗ್ಬೇಕು. Cosec minus cosec A plus cot A ಆಕೈತೆ. Minus cosec A plus cot A. Next minus into minus plus sine A cosec A plus sine A cosec A. ಇನ್ನು ಲಾಸ್ಟ್ ಟರ್ಮ್ ಪ್ಲಸ್ ಇದ್ದದ್ದು ಮೈನಸ್ ಆಕತಿ, minus sine A cos A, minus sine A into cos A, minus sine A into cos A. ಛೇದಾಗಂತೂ ಒಂದು ಬಂದೈತಿ. ಇಲ್ಲಿ ಭಾಳಷ್ಟು ಟರ್ಮ್ಸ್ ಕ್ಯಾನ್ಸಲ್ ಆಗ್ತಾವೆ, ಕ್ಯಾನ್ಸಲ್ ಮಾಡಿ. ಏನೇನು ಕ್ಯಾನ್ಸಲ್ ಆಗ್ತಾವ ನೋಡಿ. ಪ್ಲಸ್ ಸಾರಿ ಸಾರಿ ಇದು ಹೋಗೋದಿಲ್ಲ, ನೋಡೋಣ ಹೋಗ್ತೈತೆ ನೋಡೋಣ, ಒಂದು ನಿಮಿಷ ನೋಡಿ. ನಾನು minus sine A cos A ನೋಡಿದ್ದೀನಿ ಇಲ್ಲಿ. ಇಲ್ಲೆಲ್ಲ plus sine A cos A ಬಂದಿತ್ತು ನೋಡ್ರಿ, ಬಂದಿಲ್ಲ ಬಂದಿಲ್ಲ ಬಿಟ್ಬಿಡ್ರಿ. Plus cosec A minus cosec A, ಆಮೇಲೆ ಇದು ಸೈನ್ ಎ ಕಾಟ್ ಎ. ಈ ಕಡೆದು ಏನಾರ ಸೈನ್ ಎ ಕಾಟ್ ಎ ಐತೆ ನೋಡ್ರದ, ಇಲ್ಲಿ sine A into cot A ಐತೆ ನೋಡ್ರಿ ಲಾಸ್ಟ್ ಟರ್ಮ್. ಬೈ ಮಿಸ್ಟೇಕ್ನ ಕಾಸ್ ಎ ಬರ್ದೆ ನಾನು, ಅದನ್ನು sine A into cot A ಬರೀನೋ. ಇದನ್ನು ಸೈನ್ ಎ ಕಾಟ್ ಎ ಬರೆದ್ರಿ ಅಂದ್ರೆ ಇಲ್ಲೊಂದು plus sine A cot A ಐತೆ ನೋಡ್ರಿ, plus sine A cot A ಜೊತೆ minus sine A cot A cancel ಆಗ್ತದೆ. ಸಿಲ್ಲಿ ಮಿಸ್ಟೇಕ್ ಅವಕಾಶ ಕೊಡಬೇಡ್ರಿ, ಇಲ್ಲಾಂದ್ರೆ ಅದು ತಪ್ಪದೈತೆ, ಆನ್ಸರ್ ಬರೋದಿಲ್ಲ. ಈಕ್ವಲ್ ಟು ಉಳಿದದ್ದೇನು ನೋಡ್ರಿ, ಕಾಟ್ ಎ ಇಲ್ಲಿ ಒಂದು ಉಳಿದೈತಿ, ಕಾಟ್ ಎ ಬರೇನು ಎರಡು ಉಳ್ದಾವ, ಹಾಂ ಅಲ್ಲೊಂದು ಐತ್ಲ, ಅಂದ್ರೆ ಟೂ ಕಾಟ್ ಎ ಮಾಡ್ಕೊಂಬಿಡ್ರಿ. ಸೈನ್ ಎ ಇಂಟು ಕೊಸೆಕ್ ಎ ಎರಡು ಉಳ್ದಾವ, two into sine A into cosec A ಬರ್ರಿ. ಇನ್ನು ಆರ್ ಎಚ್ ಎಸ್ ಕಡೆ two into bracket one plus cot A ಬರ್ಬೇಕು. ಟೂ ತೊಗೊಂಬರ್ರಿ ಹೊರಗೆ, ಟೂ ಹೊರಗೆ ತೊಗೊಂಬರ್ರಿ, ಕಾಟ್ ಎ ಬಂತು plus sine A into cosec A ಅಂದ್ರೆ ಒನ್ ಅಲ್ಲ ಇದು, ಇದ್ರ ಬೆಲೆ ಎಷ್ಟಾಯ್ತು ನೋಡ್ರಿ. ಸೈನ್ ಇಂಟು ಕಾಸ್ ಅಂದ್ರೆ ಕೊಸೆಕ್ ಅಂದ್ರೆ ಒನ್ ಅಲ್ಲ, one. Two into bracket one plus cot A ಬಂತು ನೋಡ್ರಿ answer. Two into bracket one plus cot A equal to R H S. ಸ್ವಲ್ಪ ಎಚ್ಚರಿಕೆಯಿಂದ ಲೆಕ್ಕಾಚಾರಗಳನ್ನು ಮಾಡಬೇಕು. ತಿಳಿತೋ ಏನು ಡೌಟ್ ಐತಿ, ಯಾವ್ದಾರ ಸ್ಟೆಪ್ ಅರ್ಥ ಆಗಲಿಲ್ಲ ಅಂದ್ರೆ ಹೇಳಿ, ಇಲ್ಲೇ ಮತ್ತೆ ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ಕ್ವಶನ್ ಬರೀರಿ. ಎಡಬದಿ ತಗೊಳ್ಳೋಣ. Tan A divided by one minus cot A plus cot A divided by one minus tan A equal to sec A into cosec A plus one ಅಂತ ತರಬೇಕಾಗಿದೆ. ಲಸ ತಗೊಳ್ಳೋಣ ಈಗ. ಅದಕ್ಕಿಂತ ಮೊದಲ ಲಸ ತಗೊಳ್ಳೋ ಬದಲಿ sine A by cos A ಬರೀ, ಇದನ್ನ sine A by cos A ಬರೀ, whole divided by one minus cos A divided by sine A. ಇದು cos A divide by sine A. Cot A ಅನ್ನ cos A divided by sine A ಅಂತ ಬರ್ಲಿಕ್ಕೆ ಬರ್ತದೆ. ಒನ್ ಮೈನಸ್ ಟ್ಯಾನ್ ಎ ಅನ್ನ sine A divided by cos A ಅಂತ ಬರ್ಲಿಕ್ಕೆ ಬರ್ತದೆ. ಇಲ್ಲಿ ಎರಡೂ ಕಡೆ ಅನುಪಾತೀಯ ಸಂಬಂಧಗಳನ್ನು ಬಳಸಿದೇವೆ ಅಷ್ಟೆ. ಈಗ ಸುಲಭೀಕರಣ ಮಾಡ್ಕೊಳ್ಳೋಣ. Sine A by cos A ಮೊದಲನೇ ಅನುಪಾತ, Sine A divide by cos A. ಭಾಳಷ್ಟು ಲೆಕ್ಕ ಮಾಡಿದ್ರಿ. ಈಗ ಒಂದು ಸ್ಟೆಪ್ ನೇರವಾಗಿ ಬರೀ ನೋಡ್ರಿ, ಅಲ್ಲಿ ಅನ್ನಸರಿ ಮಾತಾಡ್ಬೇಡ್ರಿ. ಇಲ್ಲೇ ಸೈನ್ ಎ ಗುಣಾಕಾರ ಆಕತಿ, ಗುಣಾಕಾರ ಆಗಿ sine A minus cos A by sine A ಬರ್ತೈತಿ. ಇದನ್ನು ಉಲ್ಟಾ ಹೆಂಗೆ ಬರಲಿಲ್ಲ ನಾನೀಗ? Sine A divided by sine A minus cos A, sine A divided by sine A minus cos A ಆಗ್ತದ. ನಡು ಮೈನಸ್ ಪ್ಲಸ್ ಐತಿ, ಪ್ಲಸ್ ಇಡ್ತೀನಿ. ಇಲ್ಲೂ ಅಷ್ಟೇ ಕಾಸ್ ಎ ಬೈ ಸೈನ್ ಎ ಹೆಂಗಿದ್ದಂಗೆ ಬರ್ಕೋತೀನಿ, ನೀವು ಬರೀರಿ. Cos A divided by sine A ಬರೆಯೋಣ. ಇಂಟು ಮಾಡಿದ್ರೆ ನೋಡಿಲ್ಲಿ ಕಾಸ್ ಎ ಒನ್ ಗುಣಾಕಾರ ಆತ, cos A minus sine A divided by cos A. ಈ ಗುಣ ಭಾಗಾಕಾರ ತೆಗೆದು ಗುಣಾಕಾರ ಮಾಡಿ ಬರತ್ತೀನಿ, ಕಾಸ್ ಎ ಮ್ಯಾಲ ಹೋಗ್ತೈತಿ. Cos A divided by cos A minus sine A ಬರಿಬೇಕು. Cos A divided by cos A divided by cos A minus sine A ಬರಿಬೇಕು. ಈಗ sine A into sine A sine square A divided by cos A into bracket sine A minus cos A. ಒಂದು ಸ್ಟೆಪ್ ಇಲ್ಲಿ ಟ್ರಿಕ್ಕಿ ಸ್ಟೆಪ್, ಪ್ಲಸ್ ಇದ್ದು ಮೈನಸ್ ಮಾಡ್ಕೋರಿ. Cos square A divided by ಇಲ್ಲೇ sine A into bracket cos A minus sine A ಬದಲಿ sine A minus cos A ಬರೀ. ಯಾಕಂದ್ರೆ ಅಲ್ಲಿ ಮೈನಸ್ ಮಾಡಿದ್ದೀನಿ ನಾ, sine A minus cos A ಬದಲಾವಣೆ ಮಾಡಿ ಬರ್ದಿದ್ದೀನಿ ಚಿನ್ನ. ಇಲ್ಲಿ ಪ್ಲಸ್ ಇದ್ದದ್ದು ಮೈನಸ್, ಇಲ್ಲಿ ಹೊರಗೆ ತೆಗೆದಿನ ಮೈನಸ್ ತೆಗೆಯೋದ್ರಿಂದ ಏನಾಯ್ತು? ಇಲ್ಲಿಯೂ sine A co minus cos A, ಇಲ್ಲಿಯೂ sine A minus cos A. ನಿಮಗೆ ಎಲ್ ಸಿ ಎಂ ತಗೊಳಕ ಸರಳ ಆಗ್ತತಿ, ಪದ ಒಂದ ಆಗ್ತತಿ, ಆ ಉದ್ದೇಶ. ಮತ್ತು ಹಂಗೆ ಮಾಡೋದ್ರಿಂದ ಸುಲಭೀಕರಣ ಸರಳ ಆಗ್ತತಿ. ಸರಿ, ಈಗ ನೋಡಿ ಲಸ ತಗೋರಿ. ಇಲ್ಲಿ ಕಾಸ್ ಎ ಐತಿ, ಇಲ್ಲಿ ಸೈನ್ ಎ ಐತಿ, ಎರಡು ಬೇರೆ ಬೇರೆ ಅದಾವ, ಗುಣಸ್ರಿ. ಇನ್ನೊಂದು sine A minus cos A ಸಾಮಾನ್ಯ ಅಪವರ್ತನ ಐತಿ. Sine A minus cos A ಸಾಮಾನ್ಯ ಅಪವರ್ತನ ಬರೀನು. ಮೂರು ಪದ ಅದಾವ, ಮೂರರೊಳಗಿನ ಎರಡು ಅದಾವ ಇಲ್ಲಿ, ಯಾವುದಿಲ್ಲ ಅದ್ ಮ್ಯಾಲ ಗುಣಸ್ರಿ. ಯಾವುದಿಲ್ಲ ಮೂರರೊಳಗಿಂದ ಯಾವುದಿಲ್ಲ? ಅರೆ ಒಂದು ಎರಡು ಮೂರು ಪದ ಅದಾವ, ಮೂರರೊಳಗೆ ಎರಡು ಅದಾವ ಇಲ್ಲಿ, ಇರ್ಲಾರ್ದ ಮ್ಯಾಲ ಗುಣಿಸ್ಬೇಕು. ಯಾವುದಿಲ್ಲ? ಸೈನ್ ಎ ಇಲ್ಲ, ಅದು ಗುಣಾಕಾರ ಮಾಡ್ರೆ ಏನಾತಿದು? ಸೈನ್ ಕ್ಯೂಬ್ ಎ ಆತ ಇಲ್ಲ? ಅಷ್ಟ ವಿಚಾರ ಮಾಡ್ರಿ. ಅಲ್ಲಿಯೂ ಸೈನ್ ಎ ಐತಿ, ಸೈನ್ ಎ ಐತಿ, sine A minus cos A ಐತಿ, ಇರ್ಲಿ ಯಾವುದು ಕಾಸ್ ಎ ಇಲ್ಲ, ಅದ್ ಮ್ಯಾಲ ಗುಣಾಕಾರ ಆಗ್ಬೇಕು. ಅಂದ್ರೆ ಏನಾಗ್ತದೋ? Cos square A cos A ಗುಣಾಕಾರ ಆಗ್ಬೇಕಲ್ಲ, ಹಂಗಾಗಿ ಅದೇಕತಿ ಏನಾಕತಿ? ಕಾಸ್ ಕ್ಯೂಬ್ ಎ ಆಕತಿ. ಸರಿ, ಈಗ ಮತ್ತೆ A cube minus B cube ಸೂತ್ರ ಹಾಕೋಬೇಕು. A cube minus B cube, A minus B ನೆನಪಾತ ಸೂತ್ರ? A cube minus B cube equal to ಇಲ್ಲಿ ಬರೀತೀನಿ ನೋಡ್ರಿ, A cube minus B cube is equal to ಅಪವರ್ತನ A minus B into bracket A square plus B square plus A B. ಇದು ಅಪವರ್ತನ.
ನೆನಪಾಯ್ತು? A cube minus B cube is equal to A minus B into bracket A square plus B square plus A B. ಇದನ್ನು ಅಪ್ಲೈ ಮಾಡಿರಿ. ಎ ಮೈನಸ್ ಬಿ ಅಂದ್ರೆ sine A minus cos A into bracket A square plus B square ಅಂದ್ರೆ sine square A plus cos square A, A square plus B square sine square A plus cos square A plus A B ಅಂದ್ರೆ plus sine A into cos A plus sine A into cos A whole divided by cos A sine A into bracket sine A minus cos A. ಅಂಶದಲ್ಲಿ A cube minus B cube ಅಪವರ್ತನ apply ಮಾಡ್ಕೊಂಡೈತಿ, ಛೇದದಾಗಿಂದ ಹೆಂಗಿದ್ದಂಗೆ ಇಟ್ಟೈತಿ. ಹಿಂಗೆ ಮಾಡೋದ್ರಿಂದ ಈ ಟರ್ಮ್ ಕಂಪ್ಲೀಟ್ ಕ್ಯಾನ್ಸಲ್ ಆತು. Sine A minus cos A, sine A minus cos A cancel ಆತು. ಅಷ್ಟ ಅಲ್ದ ಈ sine square A plus cos square ಅಂದ್ರೆ ಒಂದು ಬರ್ತೈತಿ, ಅದನ್ನ ಮುಂದಿನ ಸ್ಟೆಪ್ನಾಗ ಉಪಯೋಗ ಮಾಡಿ. Equal to one plus sine A cos A plus sine A into cos A whole divided by cos A sine A ಇಲ್ಲಿ ಉಳ್ದೈತಿ, ಬೇರೆ ಏನೂ ಇಲ್ಲ. ಕಾಸ್ ಎ ಸೈನ್ ಎ ಬರೀ. ಇನ್ನು ಇದನ್ನು ಡಿವೈಡ್ ಮಾಡ್ಕೋರಿ, ಉತ್ತರ ಬರ್ತದೆ ನಿಮ್ಗೆ ಬೇಕಾಗಿರ್ತಕ್ಕಂಥ ನಿರೀಕ್ಷಿತವಾಗಿರ್ತಕ್ಕಂಥ ಬಲಬದಿ ಬಂದೇ ಬರ್ತದೆ, ಬರಲೇಬೇಕು. One upon cos A into sine A, one upon cos A sine A plus sine A cos A divided by cos A into sine A. One upon cos A sine A ಅಂದ್ರೆ ಇದು sec A into cosec A ಆಯಿತು. Sec A into cosec A, ಇವು ಎರಡು ಕ್ಯಾನ್ಸಲ್ ಆಗ್ತಾವೆ. ಇಲ್ಲಿ ಉಳಿತು ಎಷ್ಟು? ಒಂದು ಉಳಿತು. ಇಷ್ಟು ನಮಗೆ ಬೇಕಾಗೈತಿ ಬಲಬದಿ. ತಿಳಿತಾ? ಇದು ಕೂಡ ಹೆಚ್ಚಿನ ಒಂದು ಲೆಕ್ಕಾಚಾರವನ್ನು ಹೊಂದಿರತಕ್ಕಂಥ ಸಮಸ್ಯೆ ಇದೆ. ಇಷ್ಟು ಟಿ ಡಿ ಎಸ್ ನಿಮ್ಮ ಪರೀಕ್ಷೆ ಕೇಳಿಲ್ಲ, ಬಟ್ ಒಂದು ಲೆವೆಲ್ ಇನ್ನೂ ಅದನ್ನು ಸ್ಟ್ರೆಚ್ ಮಾಡಿ ಡಿಫಿಕಲ್ಟಿ ಲೆವೆಲ್ದು ಪ್ರಾಬ್ಲಮ್ಸನ್ನು ತೊಗೊಂಡದ ಎಂಡಿಗೆ. ಇಲ್ಲಿ ಮುಂದಿನ ಪ್ರಶ್ನೆ ನೋಡ್ರಿ. ಎಡಬದಿ L H S one upon cos A plus sine A minus one plus one upon cos A plus sine A plus one ಅದು equal to cosec A plus sec A ಅಂತ ತರಬೇಕಾಗಿತ್ತು. ಏನು ಮಾಡ್ಲಿಕ್ಕೆ ಸಾಧ್ಯ ಐತೆ? ಮೊದಲನೇ ಸ್ಟೆಪ್ನಾಗ ನಮ್ಗೆ ಎಲ್ ಸಿ ಎಮ್ ತೊಗೊಳಕ್ಕೆ ಸಾಧ್ಯ, ಬೇರೆ ಏನು ಆಪ್ಷನ್ ಇಲ್ಲ. ಲಸ ತಗೊಳ್ಳೋಣ. Cos A plus sine A minus one into bracket cos A plus sine A plus one.
ಇವೆರಡು ಗುಣಿಸಿದ್ದಾನೆ. ಇದು ಈ ಕಡೆ ಗುಣಾಕಾರ ಆಗತ್ತೆ, ಇದು ಈ ಕಡೆ ಬರ್ತದೆ. Cos A plus sine A plus one, ಆಮೇಲೆ ಇದು ಈ ಕಡೆ ತಗೊಂಡ್ಮೇಲೆ plus cos A plus sine A minus ಎಷ್ಟು ಆಕತಿ? ಒಂದು ಆಗ್ತದೆ. ಪ್ಲಸ್ ಒನ್ ಮೈನಸ್ ಒನ್ ಹೊಡೆದಾಕ್ರಿ. ಕಾಸ್ ಎ ಕಾಸ್ ಎ ಕೂಡಿಸಿದ್ರೆ ಟೂ ಕಾಸ್ ಎ ಆಯಿತು. ಸೈನ್ ಎ ಸೈನ್ ಎ ಕೂಡಿಸಿದ್ರೆ ಟೂ ಸೈನ್ ಎ ಆಯ್ತು. ಇಲ್ಲಿ ಛೇದದೊಳಗೆ ಏನ ನೀವು ಜಜ್ಮೆಂಟ್ ತೊಗೋಬೇಕಂದ್ರೆ ಇದೆಲ್ಲ ಅಂದ್ರೆ ಎ ತಗೋರಿ, cos A plus sine A ಇದು ಎ ತಗೋರಿ, ಆಮೇಲೆ ಇದು ಬಿ ತಗೋರಿ. A plus B into A minus B ಅಥವಾ A minus B into A plus B ಅಂದರೆ A square minus B square. A square minus B square ಅಂದ್ರೆ cos A plus sine A bracket square minus one square. ಎರಡು ಕಡೆ ಸೇಮ್ ಆಯ್ತು, cos A plus sine A, ಇಲ್ಲಿ cos A plus sine A ಐತಿ. ಅಂಶದಾಗ ಟೂ ಸಾಮಾನ್ಯ ತೆಗೀರಿ, two into bracket cos A plus sine A equal to two into bracket cos A plus sine A whole divided by, ಇದನ್ನು ವಿಸ್ತಾರ ಮಾಡ್ಬೇಕು ಮತ್ತೆ, A square plus B square plus two A B, cos square A plus sine square A. ಹಾಂ ಸಾರಿ ಸಾರಿ ವಿಸ್ತಾರ ಮಾಡಿದ್ರೆ ಅನುಕೂಲ, ಮತ್ತೆ ಆಪ್ಷನ್ ಇಲ್ಲ. Cos square A plus sine square A plus two cos A into sine A minus one ಐತಿ, ಮೈನಸ್ ಒನ್ ಬರೀರಿ. ಈಗ two into bracket cos A plus sine A whole divided by, ಇವೆರಡು ಕೂಡಿಸಿದ್ರೆ ಒಂದು ಬಂತು, plus two cos A sine A ಬರೀರಿ. ಮುಂದೆ ಮೈನಸ್ ಒನ್ ಒಂದು ಐತೆ ಅಲ್ಲಿ, ಲಾಸ್ಟಕ್ಕೆ ಮೈನಸ್ ಒನ್ ಐತಲ್ಲ, ಮೈನಸ್ ಒನ್ ಇಡ್ರಿ. ಪ್ಲಸ್ ಒನ್ ಇದ್ದದ್ದು ಮೈನಸ್ ಒನ್ ಜೊತೆ ಕ್ಯಾನ್ಸಲ್ ಆಕತಿ. ಈಗ ಇದನ್ನು ಡಿವೈಡ್ ಮಾಡ್ಕೊರಿ, ಆನ್ಸರ್ ಬರ್ತೈತಿ. ಕೊಸೆಕ್ಕೆ ಪ್ಲಸ್ ಸೆಕ್ಕೆ ತರಬೇಕಲ್ಲ, ಸರಿ. ಟೂ ಕಾಸ್ ಎ ಟೂ ಒಳಗೆ ಗುಣಾಕಾರ ಮಾಡಿಬಿಡ್ರಿ, divided by two cos A sine A plus ಐತೆ ನಡು, two sine A divided by two cos A sine A. ಏನೇನು ಕ್ಯಾನ್ಸಲ್ ಹಾಕೊಂಡು ಇಲ್ಲಿ ಕಾಸ್ ಎ ಹೊಡೆದಾಕ್ರಿ, ಎರಡು ಎರಡು ಹೊಡೆದಾಕ್ರಿ, ಇಲ್ಲಿ ಎರಡು ಎರಡು ಹೊಡೆದಾಕ್ರಿ, ಸೈನ್ ಎ ಸೈನ್ ಎ ಹೊಡೆದಾಕ್ರಿ. ಒನ್ ಅಪಾನ್ ಸೈನ್ ಎ ಅಂದ್ರೆ ಕೊಸೆಕ್ ಎ ಬಂತು, ಒನ್ ಅಪಾನ್ ಕಾಸ್ ಎ ಅಂದ್ರೆ ಎಷ್ಟು ಬಂತು? ಸೆಕ್ ಎ ಬಂತು. Cosec A plus sec A, cosec A plus sec A, ಇದು ನಮಗೆ ಬೇಕಾಗಿರ್ತಕ್ಕಂಥ ಬಲಬದಿ.
ಮುಂದಿನ ಪ್ರಶ್ನೆ, ಇಲ್ಲೊಂದು ಎರಡು ಎಕ್ಸಾಂಪಲ್ ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಎಕ್ಸಾಂಪಲ್ಸ. ಈ ವೆರೈಟಿ ಎಕ್ಸಾಕ್ಟ್ಲಿ ಪರೀಕ್ಷೆಗೆ ಬಂದಿಲ್ಲ, ಆದರೂ ಕೂಡ ನಿತ್ಯ ಸಮೀಕರಣ ಆಧರಿಸಿದ ಸಮಸ್ಯೆಗಳೇ ಇವು. ಜಸ್ಟ್ ಸ್ಯಾಂಪಲ್ ಒಂದೆರಡು ಸಮಸ್ಯೆ ಮಾಡಿರ್ತದೆ. ಇದಕ್ಕೆ ರಿಲೇಟೆಡ್ ನಿಮಗೆ ಕೇಳಿದ್ರು ಕೂಡ ನಿಮಗೆ ಪರೀಕ್ಷೆಯಲ್ಲಿ ಬಿಡಿಸ್ತಕ್ಕಂಥ ಸಾಮರ್ಥ್ಯ ಬಂದೇ ಬರ್ತದೆ. ಸ್ವಲ್ಪ ಇಲ್ಲಿ ನೋಡ್ರಿ, ಬರ್ಕೊಳ್ಳೋದು ಬೇಡ, ಒಂದಿಟ ನೋಡ್ರಿ, ಡಿಫ್ರೆಂಟ್ ಅದಾವ. ಇಲ್ಲೇ X cos theta minus Y sin theta equal to A ಐತಿ, X sine theta plus Y cos theta equal to B ಐತಿ. ನಮ್ಗೇನು ಸಾಧಿಸಬೇಕು? X square plus Y square is equal to A square plus B square ಅಂತ ಸಾಧಿಸ್ಬೇಕು. ಅಂದ್ರೆ ಇಲ್ಲಿ ಎ ಐತಿ, ಇಲ್ಲಿ ಬಿ ಐತಿ ಅಂತ ನಾನು ಬಲಬದಿ ತಗೋತೀನಿ. ಆರ್ ಎಚ್ ಎಸ್ ಏನೈತಿ ನೋಡ್ರಿ, A square plus B square ಐತಿ ಇಲ್ಲಿ. X square plus Y square is equal to A square plus B square ಸಾಧಿಸ್ಬೇಕು. ಇದು A square plus B square ತಗೋತೀನಿ. ನನಗೆ X square plus Y square is equal to ಇಷ್ಟು ಸಾಧಿಸ್ಬೇಕಾಗೈತಿ. ಎ ಅಂದ್ರೆ ಏನ? ಎ ಅಂದ್ರೆ ಇಲ್ಲೇ ಐತಿ ಇದು X cos theta minus Y sine theta. ಬರೀದ್ ಬೇಡ ಅಂದ್ರೆ ನೋಡ್ರಿ ಕಡೆ, ಇದು ಎ ಸ್ಕ್ವೇರ್ ಆಯ್ತು. Plus B square plus B square, B ಅಂದ್ರೆ ಎಷ್ಟೈತೆ ನೋಡ್ರಿ, ಎಕ್ಸ್ ಸೈನ್ ಥೀಟಾ ಪ್ಲಸ್ ಎಷ್ಟೈತೆ ಅದು ವೈ ಕಾಸ್ ಥೀಟಾ ಐತಿ. ಇದ್ರ ಹೋಲ್ ಸ್ಕ್ವೇರ್ ಮಾಡ್ಬೇಕು. ಇಲ್ಲಿ A square plus B square ಮಾಡ್ಕೊಂಡೆ, ಎದ್ ಬೆಲೆ ಗೊತ್ತೈತಿ, ಬಿ ಬೆಲೆ ಗೊತ್ತೈತಿ. ಎ ಅಂದ್ರೆ ಎಷ್ಟೈತಿ, ಬಿ ಅಂದ್ರೆ ಎಷ್ಟು ಕೊಟ್ಟಿದ್ದ ನಾವು. ಈಗ ನೋಡ್ರಿ, ಇದನ್ನ ವಿಸ್ತಾರ ಮಾಡ್ತೀನಿ. X square cos square theta plus Y square sine square theta minus two X Y minus two A B two X Y cos theta into sine theta cos theta into sine theta. ಇಲ್ಲಿ ಇದನ್ನು ವಿಸ್ತಾರ ಮಾಡ್ರಿ. X square sine square theta X square sine square theta plus Y square cos square theta. ಇಲ್ಲಿ ನೋಡಿ, ಇದು ವೈ ಸ್ಕ್ವೇರ್, ಇದು Y square cos square theta, Y square cos square theta. ಮುಂದೆ ಏನು ಬರೀಬೇಕು? Plus two X Y cos theta into sine theta. ಇಷ್ಟೇ. Minus two X Y sine theta cos theta plus two X Y sine theta cos theta cancel ಆಯಿತು. ಇಲ್ಲಿ X square cos square theta ಐತಿ, ಇಲ್ಲಿ X square sine square theta ಐತಿ. ಎಕ್ಸ್ ಸ್ಕ್ವೇರ್ ಸಾಮಾನ್ಯ ತೆಗಿರಿ, cos square theta plus sine square theta ಬಂತು. ಎರಡನೇದು ನೋಡಿ, ಇಲ್ಲಿ Y square sine square theta ಐತಿ, ಇಲ್ಲಿ Y square cos square theta ಐತಿ. ಇಲ್ಲಿ ವೈ ಸ್ಕ್ವೇರ್ ಕಾಮನ್ ತೆಗಿರಿ, ವೈ ಸ್ಕ್ವೇರ್ ಕಾಮನ್ ತೆಗೆದ್ರೆ ಸೈನ್ ಸ್ಕ್ವೇರ್ ಥೀಟಾ, ಆ ಕಡೆ ಏನೈತಿ ನೋಡ್ರಿ, ಅಲ್ಲಿ ಕಾಸ್ ಸ್ಕ್ವೇರ್ ಥೀಟಾ ಐತಿ. ಸರಿನಾ? ಇದು ಒಂದಾಯ್ತು, ಇದು ಒಂದಾಯ್ತು. X square plus Y square equal to R H S ತೊಗೊಂಡಿದ್ನಿ, L H S ತಗೊಂಡು. ಇಲ್ಲಿ ನೋಡ್ರಿ, ಇಷ್ಟೇ ಐತಿ ಲಿಂಕ್. ಇಂಥವ ಇನ್ನೊಂದೆರಡು ಎಕ್ಸಾಂಪಲ್ ಅದಾವ ನೋಡ್ರಿ. ಇಲ್ಲಿ ಎಕ್ಸ್ ಅದ, ಇಲ್ಲಿ ವಾಯ್ ಅದ. X square minus Y square is equal to Q square minus P square ಅಂತ ಸಾಧಿಸೋದೈತಿ. ಈಗ ಹಿಂದೆ ಮಾಡಿದ್ರಲ್ಲ ಅದ ಸಿಮಿಲರ್ ಅದ, ನಿಮಗೆ ಇದನ್ನ ಟ್ರೈ ಮಾಡಲಿಕ್ಕೆ ಬಿಟ್ಟಿರ್ತೀನಿ. ಇನ್ನೊಂದು ಸಮಸ್ಯೆ ಇದೆ ಇಲ್ಲಿ, ನಾನು ಪರಿಗಣಿಸಿರ್ತಕ್ಕಂಥ ಕೊನೆಯ ಪ್ರಶ್ನೆ ಗಮನಿಸ್ರಿ ಏನಂತ.
ಎಕ್ಸ್ ಈಕ್ವಲ್ ಟು ಒಂದು ಬೆಲೆ ಇದೆ, ವೈ ಈಕ್ವಲ್ ಟು ಒಂದು ಬೆಲೆ ಇದೆ. ಈ ಸಂಯೋಜನೆಯನ್ನು ಸಾಧಿಸಬೇಕಾಗೈತೆ. ನಾನು ಆ ಸಂಯೋಜನೆಯ ಎಡಬದಿ ಅಂತ ತಗೊಳ್ತೀನಿ. ಎಡಬದಿ ಏನಿದೆ ನೋಡಿ, X by A to the power two by three plus Y divided by B to the power ಎಷ್ಟು two upon three equal to ಎಷ್ಟು ಸಾಧಿಸಬೇಕಾಗೈತಿ? ಒನ್ ಅಂತ ಸಾಧಿಸಬೇಕಾಗೈತಿ. ಇಲ್ಲಿ ಎಕ್ಸದ ಬೆಲೆ ಎ ಕಾಸ್ ಕ್ಯೂಬ್ ಥೀಟಾ ಐತಿ, A into cos cube theta ಐತಿ, ಡಿವೈಡೆಡ್ ಬೈ ಎ ಹಂಗೆ ಇರಲಿ, ಘಾತ ಎರಡು ಮೂರು ಅಂಶ ಐತಲ್ಲ, ಎರಡು ಮೂರು ಅಂಶ ಬರೋಣ, ಪ್ಲಸ್ ವೈದ ಬೆಲೆ ಬಿ ಸೈನ್ ಕ್ಯೂಬ್ ಥೀಟಾ ಐತಿ, B into sine cube theta divided by ಎಷ್ಟು ಬಿ, ಘಾತ ಎಷ್ಟು ಟೂ ಅಪಾನ್ ತ್ರೀ ಅದ. ಘಾತಾಂಕ ಇಲ್ಲಿ ಎ ಎ ಹೊಡೆದಾಕ್ರಿ, ಇಲ್ಲಿ ಬಿ ಬಿ ಹೊಡೆದಾಕ್ರಿ. ಘಾತಾಂಕ ನಿಯಮದ ಪ್ರಕಾರ ಈ ಮೂರ ಮತ್ತು ಎರಡು ಮೂರು ಅಂಶ ಗುಣಾಕಾರ ಆಗ್ತಾವೆ. ಗುಣಾಕಾರ ಆಗಿ ತ್ರೀ ತ್ರೀ ಕ್ಯಾನ್ಸಲ್ ಆಗಿ ಇದು ಕಾಸ್ ಸ್ಕ್ವೇರ್ ಥೀಟಾ ಬರ್ತೈತಿ. ಇದೇನು ಬರ್ತೈತೆ ನೋಡಿ, ತ್ರೀ ತ್ರೀ ಕ್ಯಾನ್ಸಲ್ ಆಗಿ ಸೈನ್ ಸ್ಕ್ವೇರ್ ಥೀಟಾ ಬರ್ತೈತಿ. Cos square theta plus sine square theta ಅಂದ್ರೆ ಎಷ್ಟು? ಒನ್. ಈಕ್ವಲ್ ಟು ಒನ್ ಬಂತ ಇಲ್ಲ? ನೋಡ್ಲಿಕ್ಕೆ ಸ್ವಲ್ಪ ಡಿಫ್ರೆಂಟ್ ಅನಿಸ್ತೈತಿ, ಆದ್ರೆ ಅವ ಲಿಂಕ್ಗಳನ್ನು ಬಳಸೋದಿರ್ತೈತಿ, ನಿತ್ಯ ಸಮೀಕರಣಗಳನ್ನ ಬಳಕೆನಾಗಿರ್ತವೆ. ಸೊ ಜಸ್ಟ್ ಒಂದ್ ಎರಡು ಮೂರು ಎಕ್ಸಾಂಪಲ್ಸ್ ಇರ್ಲಂತ ಸ್ಯಾಂಪಲ್ ಆಗಿ ಲಾಸ್ಟ್ ತೊಗೊಂಡಿದ್ದೀನಿ. ಸೊ ಇಷ್ಟಾದ್ರೆ ನಿಮ್ಗೆ ಈ ಒಂದು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಸಾಕು ಮಾಡ್ತಾ ಇದ್ದೀನಿ. ಐವತ್ತಕ್ಕಿಂತ ಹೆಚ್ಚು ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮ್ಗೆ ಪ್ರಾಕ್ಟೀಸಿಗೆ ಕೊಡಲಾಗಿದೆ. ಇದೇನು ಕಡಿಮೆ ಇಲ್ಲ, ಸುಮಾರು ಲೆಕ್ಕಾಚಾರಗಳನ್ನ ಇಲ್ಲಿ ಮಾಡಲಾಗಿದೆ. ಎಲ್ಲ ವೆರೈಟಿ ಪ್ರಾಬ್ಲಮ್ಸ್ ಇದ್ರೊಳಗೆ ಬಂದು ಹೋಗಿದಾವೆ. ನೀವು ಅಷ್ಟು ಪರೀಕ್ಷಾ ಪ್ರಶ್ನೋತ್ತರಗಳನ್ನು ಅದರ ಜೊತೆಗೆ ಇಷ್ಟು ಹೆಚ್ಚುವರಿ ಮನಸಾರೆ ಅರ್ಥೈಸಿಕೊಂಡು ಸ್ವ ಸಾಮರ್ಥ್ಯದ ಮೇಲೆ ಬಿಡಿಸಲಿಕ್ಕೆ ನೀವು ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದಾದರೆ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಎಂತಹದ್ದೇ ಪ್ರಶ್ನೆ ಕೊಟ್ಟರು ಕೂಡ ತ್ರಿಕೋನಮಿತಿ ಪ್ರಸ್ತಾವನೆ ಮಾಡ್ ಮೇಲೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ಈ ಮೂಲಕ ಕೊಡ್ತಾ ಈ ಒಂದು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಪೂರ್ಣ ಮಾಡ್ತಾ ಇದ್ದೀನಿ.